ಚಿದಂಬರ ರಹಸ್ಯ ಅಧ್ಯಾಯ 8. ಪೇಟೆದಾರಿಯಲ್ಲಿ ಅವರು ನಾಲ್ವರಿಗೂ ಇಂಗ್ಲಿಷ್ ಗೌಡನಿಗೆ ಚಚ್ಚಬೇಕೆಂದೆನ್ನಿಸಿತು. ಆದರೆ ಕೃಷ್ಣಗೌಡನ ಆಳುಗಳೇ ಆ ಕೆಲಸ ಮಾಡಿದ್ದರಿಂದ ಇವರು ಮತ್ತೆ ಅದನ್ನು ಪುರಾವರ್ತನೆ ಮಾಡಲಿಲ್ಲ. ಇದೆಲ್ಲಕ್ಕಿಂತಲೂ ಕೃಷ್ಣಗೌಡ ತಮ್ಮ ಕಾಲೇಜಿನ ಜಯಂತಿಯ ಅಪ್ಪ ಎಂದು ತಿಳಿದು ತೀರಾ ಖಿನ್ನರಾಗಿ ಹೋಗಿದ್ದರು. ಇಂಗ್ಲಿಷ್ ಗೌಡ ಎಂಥ ಕೆಲಸ ಮಾಡಿದ ನೋಡು. ನಾಳೆಯಿಂದ ನಾವು ಕಾಲೇಜಿಗೆ ಹೋಗೋ ಹಾಗಿಲ್ಲ. ಹುಡುಗೀರೆಲ್ಲ ನಮ್ಮನ್ನು ನೋಡಿ ನಗ್ತಾರೆ. ಯಾಕೆ ನಾವೇನು ಮಾಡಿದ್ವಿ ನಗೋ ಅಂಥದು? ಅವಳಪ್ಪ ಹೋಗಿ ಹೇಳ್ತಾನೆ, ನಿನ್ನ ಕಾಲೇಜಿನ ಸ್ಟೂಡೆಂಟ್ಸ್ ಕಲ್ಲು ಹೊಡೀತಿದ್ರು. ಆಳುಗಳ ಕೈಲಿ ಹಿಡಿದು ಚೆನ್ನಾಗಿ ಒದೆಸಿದೆ ಅಂತ. ನಾವೇ ಸರಿಯಾಗಿ ಕೊಟ್ಟಿದೀವಿ ಅವರಿಗೆ, ಕೊಟ್ಟಿರಬೋದಪ್ಪ, ಅವಳಪ್ಪ ಹಂಗೆ ಹೇಳ್ತಾನ. ಸರಿಯಾಗಿ ಒದ್ದೆವು ಅಂತಾನೆ ಹೇಳ್ತಾನೆ. ಥತ್, ನಾನಂತೂ ನಾಳೆನಿಂದ ಕಾಲೇಜಿನ ಕಡೆ ಮುಖ ಹಾಕೋದಿಲ್ಲ. ಹುಡುಗೀರ ಹತ್ರ ಮರ್ಯಾದೆ ಕಳಕೊಳ್ಳೋದರ ಬದಲು ಎಲ್ಲಾದ್ರೂ ಹೋಗಿ ಪ್ರಾಣ ತಕ್ಕೊಳ್ಳೋದು ವಾಸಿ. ಬಡ್ಡಿ ಮಗನೇ ನಿನ್ನಿಂದಾನೆ ನೋಡು ಇಷ್ಟೆಲ್ಲ ಆಗಿದ್ದು ಎಂದು ಎಲ್ಲರೂ ಮೌನವಾಗಿದ್ದ ಇಂಗ್ಲಿಷ್ ಗೌಡನಿಗೆ ಉಗಿದರು. ಈಗೇನ್ ಮಾಡೋದೋ ಹೇಳು, ಆಗೋದಾಗೋಯ್ತಲ್ಲ, ಅವನ ತೋಟದ ಕಡೆ ನಾ ಹೋಗಿದ್ದೇ ತಪ್ಪಾಗಿ ಹೋಯ್ತು ಎಂದು ಇಂಗ್ಲಿಷ್ ಗೌಡ ಅಪಾರ ದುಃಖದಿಂದ ಹೇಳಿದ. ತಮ್ಮ ಪ್ರೀತಿಯ ಹುಡುಗಿಯರು ನಾಳೆ ತಮ್ಮನ್ನು ಕಾಲೇಜಿನಲ್ಲಿ ಕಂಡೊಡನೆ ಅಪಹಾಸ್ಯ ಮಾಡಿಕೊಂಡು ನಗುತ್ತಾರೆನ್ನುವ ಕಲ್ಪನೆಯನ್ನು ಊಹಿಸಿದಷ್ಟು ಅವರಿಗೆ ಸಹಿಸಲಾಗದ ಯಾತನೆಯಾಗತೊಡಗಿತು. ವಿಪರೀತ ಕಳವಳಗೊಂಡ ಅವರು ಕೊನೆಗೆ ನಡೆಯುವುದನ್ನು ನಿಲ್ಲಿಸಿ ಒಬ್ಬರಿಗೊಬ್ಬರು ಬೈದುಕೊಳ್ಳುತ್ತಾ ನಿಂತೇಬಿಟ್ಟರು. ಅದೇ ದಾರಿಯಲ್ಲಿ ಅಷ್ಟು ಹೊತ್ತಿಗೆ ಸರಿಯಾಗಿ ಅವರ ಕಾಲೇಜಿನ cricket captain googly bowler Bhargava ಬರುತ್ತಾ ಇದ್ದ. ರಸ್ತೆಯಲ್ಲಿದ್ದ ಕಲ್ಲುಗಳನ್ನೆಲ್ಲ ತಂತಿಕಂಬಕ್ಕೆ ಬೋಲ್ ಮಾಡುತ್ತಾ ಇಡೀ ಜಗತ್ತನ್ನೇ ಕ್ರಿಕೆಟ್ ಮೈದಾನ ಅಂತ ತಿಳಿದುಕೊಂಡು ಕಾಲ್ಪನಿಕ ಎದುರಾಳಿಗಳ ವಿಕೆಟ್ಗಳನ್ನೆಲ್ಲ ಉರುಳಿಸುತ್ತಾ ನಡೆದು ಬರುತ್ತಿದ್ದ. ಈ ಐದು ಜನ ಕಾಲೇಜು ಮಿತ್ರರನ್ನು ಕಂಡಕೂಡಲೇ ಅಪೂರ್ವ ಮಂದಹಾಸದಿಂದ ಇವರತ್ತ ಬಂದ. ಏನೋ ಗೂಗ್ಲಿ ಎತ್ತಲಾಗಿ ಹೊರಟೆಯೋ ಎಂದು ಅಂಗಾರ ಕೇಳಿದ. ಏನೋ ಇಲ್ಲಿ, ಏನೋ ಭಾಳ ಸೀರಿಯಸ್ ವಿಷ್ಯ ಮಾತಾಡ್ತಿರೋ ಹಂಗಿದೆಯಲ್ಲ, ಏನಾದ್ರೂ ಪರ್ಸನಲ್ ವಿಷಯ ಆದ್ರೆ ಹೇಳಪ್ಪ, ನಾನು ಹೋಗ್ತೀನಿ ಎಂದ. ಪರ್ಸನಲ್ ಏನಿಲ್ಲ ಕಾಣೊಮ್ಮ, ಸ್ನೇಹಿತರ ಹತ್ರ ಎಂಥದೋ ಪರ್ಸನಲ್ಲು. ಈ ಲೋಫರ್ ಇಂಗ್ಲಿಷ್ ಗೌಡ ಎಂಥ ಕೆಲಸ ಕೊಟ್ಟಿದಾನೆ ಅಂದ್ರೆ ನಾಳೆನಿಂದ ನಾವು ಕಾಲೇಜಿಗೆ ಬರದ ಹಾಗೆ ಮಾಡಿಬಿಟ್ಟಿದಾನೆ. ಹುಡುಗೀರಿಗೆ ಮುಖ ತೋರೋ ಹಂಗಿಲ್ಲ ಎಂದ ರಮೇಶ. ಲೋ ನಿಮಗೇನೋ ಬಂದಿದೆ ರೋಗ, ಯಾವಾಗ ನೋಡಿದರೂ ಹುಡುಗೀರ ವಿಷ್ಯಾನೇ ಯೋಚನೆ ಮಾಡಿಕೊಂಡು ಸಾಯ್ತಿರ್ದೀರಲ್ಲ, ಬೇರೆ ಕೆಲಸ ಇಲ್ವೇನೋ? ನಿಮ್ಮಪ್ಪಂದಿರಿಗೆ ಹೇಳಿ ನಿಮಗೆಲ್ಲ ಒಂದೊಂದು ಮದ್ವಿನಾದರೂ ಮಾಡಿಸಬೇಕು. ಥತ್ ಬಡ್ಡಿಮಕ್ರು, ಯಾವಾಗ ನೋಡಿದರೂ ಹುಡ್ಡಿರು ಹುಡ್ಗರು ಎಂದು ತಾನು ಅರಿಷಡ್ವರ್ಗಗಳನ್ನು ಗೆದ್ದ ಸನ್ಯಾಸಿಯಂತೆ ಆ ಐದು ಜನಕ್ಕೂ ಬೈದ. ಲೋ ಗೂಗ್ಲಿ, ನಿನಗೇನೊಮ್ಮ, ನೀನು ನಮ್ಮ ಟೀಮಿನ ಕ್ರಿಕೆಟ್ ಕ್ಯಾಪ್ಟನ್ನು, ಹುಡುಗೀರಿಗೆಲ್ಲ ಪೆಟ್ಟಾಗಿದ್ದೀಯ, ನಿಂಗೇನಾಗಬೇಕು, ಅದಕ್ಕೆ ನಮಗೆ ಬುದ್ಧಿ ಹೇಳೋದಕ್ಕೆ ಬದ್ದೀಯ ಎಂದ ಅಂಗಾರ.
ಏನಯ್ಯ, ನನ್ನ ವಿಷ್ಯ ಎಲ್ಲಾ ಗೊತ್ತಿದ್ದು ಹೀಗೆಲ್ಲ ಹೊಟ್ಟೆ ಊರಿಸ್ತೀರಲ್ಲ. ಇಷ್ಟೊಂದು ಟೂರಮೆಂಟ್ ಗೆದ್ದು ಕಾಲೇಜಿಗೆಲ್ಲ ಶೀಲ್ಡು ತಂದುಕೊಟ್ಟಿದ್ದೀನಿ. ಇವತ್ತಿಗೂ ಒಬ್ಬಾರ ಹುಡ್ಲಿ ನನ್ನತ್ರ ಮಾತಾಡಿದಾಳೇನೋ? ಹುಡುಗೀರಿಗೆ ಪೆಟ್ಟಾಗಿದೀಯಾಂತ ಹೊಟ್ಟೆ ಊರಿಸೋದಕ್ಕೆ ಹೇಳಿದ್ದೇನೋ? ಅವತ್ತು ಧೈರ್ಯ ಮಾಡಿ ವನಮಾಲನ ಹತ್ರ ಮಾತಾಡೋದಕ್ಕೆ ಹೋದ್ರೆ ಹಿಂದಿಂದ "ಸ್ಟಡಿ ಗೂಗ್ಲಿ" ಅಂತ ಕೂಗಿ ಗಾಬರಿ ಮಾಡಿದೀರಾ. ಈವತ್ತು ಹೀಗೆ ಹೇಳೀರಲ್ಲ ಎಂದು ತನ್ನ ವಿವೇಕದ ಧಾಟಿಯನ್ನು ಒಮ್ಮೆಲೆ ತೊರೆದು ತನ್ನ ದುಸ್ಥಿತಿಯನ್ನು ತೋಡಿಕೊಳ್ಳುತ್ತಾ ಹುಡುಗಿಯರನ್ನು ಶಪಿಸತೊಡಗಿದ. ನಾವು ನಿನಗೆ ಪ್ರೋತ್ಸಾಹ ಕೊಡೋದಕ್ಕೆ ಕೂಗಿದರೆ ನೀನೇ ಕೈಕಾಲು ನಡುಗತ್ತೆ ಅಂತ ಓಡಿ ಬಂದವನು ಎಂದ ಅಂಗಾರ. ಅವಳತ್ರ ಹೋಗು, ನಿಂಗೂ ನಡುಗುತ್ತೆ. ಏನ್ಮಾಡೋದು ಹೇಳು. ಅದಿರಲಿ, ಏನು ನಿಮ್ಮ ತೊಂದ್ರೆ ಎಂದು ಅವರು ಚಿಂತಿಸುತ್ತಿದ್ದ ಸಂಗತಿಯತ್ತ ಗಮನ ಸೆಳೆದ. ಗೂಗ್ಲಿಗೆ ಐವರು ತಮ್ಮ ತಮ್ಮ ದೃಷ್ಟಿಕೋನಗಳಿಗೆ ಅನುಸಾರವಾಗಿ ನಡೆದುದನ್ನೆಲ್ಲ ತಿಳಿಸಿದರು. ತಾವು ವಿದ್ಯಾಭ್ಯಾಸ ನಿಲ್ಲಿಸಿ ಕಾಲೇಜು ತೊರೆಯಬೇಕಾದ ಪರಿಸ್ಥಿತಿ ಬಂದಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಮಧ್ಯೆ ಮಧ್ಯೆ ಇಂಗ್ಲಿಷ್ ಗೌಡನಿಗೆ ಉಗಿತ ನಡೆಯುತ್ತಲೇ ಇತ್ತು. ಗೂಗ್ಲಿ ಸಹಾನುಭೂತಿಯಿಂದ ಗೆಳೆಯರ ಸಮಸ್ಯೆಯನ್ನೆಲ್ಲ ಕೇಳಿದ. ಅವನಿಗೂ ತುಂಬಾ ಬೇಸರವಾಯ್ತು. ಥತ್, ಎಂಥ ಬೇಕೂಫಾನೋ ನೀನು ಎಂದು ಇನ್ನೊಮ್ಮೆ ಇಂಗ್ಲಿಷ್ ಗೌಡನಿಗೆ ಬೈದ. ಅದರಿಂದ ಯಾವ ಸಮಸ್ಯೆ ತಾನೇ ಪರಿಹಾರವಾದಂತಾಯ್ತು. ಆದ್ದರಿಂದ ಆ ಗೆಳೆಯರ ಗುಂಪು ಅಲ್ಲೇ ನಿಂತು ಸಮಾಲೋಚನೆ ನಡೆಸತೊಡಗಿತು. ಆಗೊಮ್ಮೆ ಗೂಗ್ಲಿಗೆ ಹಠಾತ್ತಾಗಿ ಒಂದು ಯೋಚನೆಯ ಮಿಂಚು ಹೊಳೆಯಿತು. ಲೋ ಇಲ್ವೇಳೋ, ಈಗ ಡೇಂಜರ್ ಇರೋದು ನಿಮ್ಮಿಂದೆ. ನಾನು ಹೇಳಿದ ಹಾಗೆ ಕೇಳಿದರೆ ನೋಡ್ರಪ್ಪ ಬಚಾವಾಗೀರ ಈ ತೊಂದ್ರೆಯಿಂದ ಎಂದ ಗೂಗ್ಲಿ. ಐವರೂ ಸಮಾಧಾನದ ನಿಟ್ಟುಸಿರು ಬಿಡುತ್ತಾ, ಏನಯ್ಯ ಕ್ಯಾಪ್ಟನ್ ಎಂದರು. ಏನಿಲ್ಲ, ಈಗ ಇರೋದು ಡೇಂಜರ್ ನಿಮ್ಮಿಂದಾನೆ ಕಣೋ. ನೀವು ಈ ವಿಷ್ಯಾನ ನನ್ನೆದುರು ಹೇಳಿದ್ರಲ್ಲ, ಹಾಗೆ ಇನ್ಯಾರೆದುರಾದರೂ ಹೇಳಿದೀರಾ? ಇಲ್ಲ ತಾನೇ? ಎಲ್ಲೂ ಬಾಯಿ ಬಿಡಕೂಡದು, ಗೊತ್ತಾಯ್ತಾ? ಜಯಂತಿ ಅಪ್ಪನಿಗೆ ನೀವು ಕಾಲೇಜ್ ಸ್ಟೂಡೆಂಟ್ಸ್ ಅನ್ನೋ ಅಷ್ಟು ಮಾತ್ರ ಗೊತ್ತಿದೆ. ನೀವ್ಯಾರುಂತ ಏನೂ ಗೊತ್ತು. ನೀವು ಚಕಾರ ಎತ್ತದೆ ಸುಮ್ಮನಾದ್ರಿ ಅಂತ ಇಟ್ಟುಕೊಳ್ಳಿ. ಯಾರೋ ಕಾಲೇಜ್ ಹುಡುಗರು ಅಂತ ಅಂದುಕೊಳ್ತಾರೆ. ಅದು ಬಿಟ್ಟು ಊರೆಲ್ಲ ಗೋಳಾಡಿದರೆ ನಿಮ್ಮ ಮರ್ಯಾದೆ ಉಳಿಯೋದಿಲ್ಲ ಎಂದು ಗೂಗ್ಲಿ ತನಗೆ ಹೊಳೆದ ಬ್ರಿಲಿಯಂಟ್ ಐಡಿಯಾ ಹೇಳಿದ. ಇಲ್ಲ ಕ್ಯಾಪ್ಟನ್, ನಾವು ಈ ವಿಷ್ಯ ಬಾಯೇ ಬಿಡೋಲ್ಲ ಎಂದು ರಮೇಶ ಹೇಳಿದ. ಅದಕ್ಕೆ ಮಿಕ್ಕ ನಾಲ್ವರು ಹೌದೌದು ಎಂದು ತಲೆಯಾಡಿಸಿದರು.